ಕೊನೆಗೂ ಬಾಳೆಗೆಡ್ಡೆ ನೆಟ್ಬಿಟ್ರು ಕಣೋ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಯ್ತದೆ. ನಾನಿ ಮಾರೈತೆ ನಮಗ. Welcome back to my mini vlog. ಬೆಳಗ್ಗೆ ಎದ್ದು ಡ್ಯೂಟಿ ಡ್ರೆಸ್ ಹಾಕೊಂಡು ಹೋಯ್ತಾ ಇದೀನಿ. ಗೌರ್ಮೆಂಟ್ ಕೆಲಸಕ್ಕಿಂತ ಹೆಚ್ಚಿದು ಹೊಲ್ಟೆ ಈಗ ಮೇವು ಕುಯ್ಯೋಣ ಅಂತ. ಮೇವೆಲ್ಲ ಕುದಾಯ್ತು, ತಗೊಬಂದು ಹಾಕ್ತೆ. ಇವತ್ತೇನು ಜಾಸ್ತಿ ಕುಯ್ದಿಲ್ಲ, ಇವತ್ತು ಕಾವಾಗ ಮಾತ್ರ. ಅಲ್ಲಿಂದ ನಾವು ಅಮ್ಮನ ಕರ್ಕೊಂಡು ಇವತ್ತೇನಪ್ಪ ಅಂತಂದ್ರೆ ಬಾಳೆಗೆಡ್ಡೆ ನೆಡ್ತಾ ಇದೀವಿ. ಬಾಳೆಗೆಡ್ಡೆ ಕೊಳ್ತೋಗ್ಬಾರ್ದು, ಹುಳ ಹತ್ತಿ ಅಂತಂದ್ರೆ ಭವಿಷ್ಟಿ ಅಂತ ಒಂದು ಪೌಡ್ರ್ ಬರುತ್ತೆ. ಪೌಡ್ರನ್ನ ಒಂದೊಂದು ಬಿಂಗೆಗೆ ಒಂದೊಂದು ಮುಸ್ಕಾಕ ಬರಬೇಕು. ಅದೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಅಜ್ಜಿ ಅಜ್ಜಿ ಪೂರ್ತಿ ಹಾಕ್ಬೇಕು. ಈ ಕಡೆಯಿಂದ ನಮ್ಮಪ್ಪ ಗುರ್ತು ಮಾಡ್ಕೊಂಡು ಹೋಯ್ತಾ ಇದ್ರು. 7 ಅಡಿ ಹಾಕ್ಲ 7 ಅಡಿ ಉದ್ದಕ್ಕೆ ಗುರ್ತು ಮಾಡ್ಕೊಂಡು ಹೋಯ್ತವ್ರೆ. ಈ ಕಡೆ ನಮ್ಮ ತುಂಬಿ ತುಂಬಿ ಲೇಬರ್ಗೆ ಎತ್ಕೊಡ್ತವ್ರೆ, ಲೇಬರ್ ತಗೋಗಿ ಅನ್ಸ್ತವ್ರೆ. ಏನಿದು ನಮ್ಮ ಈ ಥರ ಹಾಕೊಂಡು ಹೋಯ್ತವ್ರೆ ಅಂದ್ರೆ ಪೀಡನಂತ ಯಾವುದೇ ರೀತಿ ರೋಗಗಳು ಅಂಟಲ್ಲ ಈ ವಾಸನೆಯಿಂದ. ಈ ಕಡೆ ನಾನು ಮತ್ತೆ ಲೇಬರು ನೆಟ್ಕೊಂಡು ಹೋಯ್ತಾ ಇದೀವಿ. ಇವತ್ತು ಎಷ್ಟು ಜನಪ್ಪ ಬಂದವ್ರೆ ಅಂತಾರೆ, ಲೇಬರ್ ಇಬ್ರು ಬಂದವ್ರೆ ನಮ್ಮ ಜೊತೆ. ಈ ಥರ ಬಿಗ್ಗೆಗೆ ಅಮ್ಕ್ಬೇಕು, ಅಮ್ಕ್ತಷ್ಟು ಏನು ನುಗ್ಗಲ್ಲ. ಈಗ ಅಲ್ಲಿಂದ ಬಂದು ದನಗಳ ಕುರುಗಳು ಮೇವು ಹಾಕಿರಲಿಲ್ಲ, ದನಗಳ ಕುರುಗಳೆಲ್ಲ ಮೇವು ಹಾಕ್ಬಿಟ್ಟು ಬಂದೆ. ಪೂರ್ತಿ ಮುಗಿದೋಗಿಲ್ಲ, ಇನ್ನೂ 2 ಸಾಲ ಐತೆ. ಇನ್ನು ಇವತ್ತಿನ ಕೆಲಸ ಇಷ್ಟೇ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ ಗಾಯ್ಸ್.